ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಕನ್ನಡದಲ್ಲಿ ತುಂಬ ಕಡಿಮೆ ಎಕ್ಸ್ಪ್ಲೋರ್ ಮಾಡಿರೋ ಡಾರ್ಕ್ ಕಾಮಿಡಿ ಝೋನರಲ್ಲಿ ಬಂದಿರೋ ಸಿನಿಮಾ ಅಂತೆ ಇದು. ಮುಂದೆ ಹೋಗೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Chef Chidambara directed by Anand Raj, starring Anirudh, Russell David and Nidhi Subbaiah in lead role. ಈ ಸಿನಿಮಾದ ಡೈರೆಕ್ಟರ್ ಅವರ ಹಿಂದಿನ ಸಿನಿಮಾ ಬಂದು ತಾಗು, ಒಂದು ಪ್ರಾಪರ್ ಎಕ್ಸ್ಪೆರಿಮೆಂಟಲ್ ಸಿನಿಮಾ ಅದು. ಅವರ ಎಫರ್ಟ್ ನನಗೆ ತುಂಬ ಹಿಡಿಸ್ತು, ಬಟ್ ಸ್ವಲ್ಪ ವರ್ಕ್ ಆಗಿರಲಿಲ್ಲ ನನಗೆ. ಸಿನಿಮಾ ಹೇಗಿರುತ್ತೆ ಅಂತ ಹೋದೆ, ಡಾರ್ಕ್ ಆಗಿತ್ತು, ತುಂಬಾ ಡಾರ್ಕ್ ಆಗಿತ್ತು. ನೋಡಿದ್ದಾಯಿತು ಸಿನಿಮಾನ, ನನಗೇನು ಇಷ್ಟ ಆಯಿತು, ನನಗೇನು ಕಷ್ಟ ಆಯಿತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಚೆಫ್ ಚಿದಂಬರ ಮೂವಿಯ ಆನ್ಲೈನ್ ಸ್ಟೋರಿ ವಿಚಾರಕ್ಕೆ ಬಂದರೆ, ಚಿದಂಬರನಿಗೆ ಸ್ವಲ್ಪ ಹಣಕಾಸಿನ ತೊಂದರೆ ಇರುತ್ತೆ. ಆ್ಯಂಡ್ ಅವಾಗ ರಿಚ್ ಶಾಟ್ ಮೋನಾಗೆ ಎಲ್ಪ್ ಮಾಡೋಣ ಅಂತ ಹೋಗ್ತಾನೆ. ಆಮೇಲೆ ಏನಾಯಿತು, ಏನು ಆ ಎಲ್ಪ್ ಎಷ್ಟು ಡಾರ್ಕ್ ಆಗಿತ್ತು ಅನ್ನೋದನ್ನು ನೀವು ಸಿನಿಮಾ ನೋಡಿದ್ರೆ ತಿಳ್ಕೊತೀರ. ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದ್ದು ಡ್ಯೂರೇಷನ್, ಒಂದು ಗಂಟೆ ನಲವತ್ತೈದು ನಿಮಿಷ ಅಷ್ಟೇ ಇರೋದು. ತುಂಬ ಫಾಸ್ಟ್ ಆಗಿವೆ ಇಲ್ಲಿನ ಪ್ರೆಸಿಡೆನ್ಸ್. ಕ್ಯಾರೆಕ್ಟರ್ಗಳನ್ನು ಕನ್ವಿನ್ಸ್ ಆಗಿ ಎಸ್ಟಾಬ್ಲಿಷ್ ಮಾಡದೇ ಇದ್ದರೂ ಕೂಡ ಅವರುಗಳು ಬಂದು ಏನೇನು ಬರ್ಕೊಂಡಿದ್ರೋ ಅದನ್ನೇ ಆ್ಯಕ್ಟ್ ಮಾಡಿ ಹೋಗಿದ್ದಾರೆ. ನೆಕ್ಸ್ಟ್ ಸೆಕೆಂಡ್ ಹಾಫ್ ಟ್ವಿಸ್ಟ್ಗಳನ್ನು ಇಟ್ಟು ಸ್ವಲ್ಪ ಇಂಟ್ರೆಸ್ಟ್ ಬರೋ ಥರ ಸಾಗ್ತಾ ಹೋಗುತ್ತೆ ಸಿನಿಮಾ. ಹಾಗೆಯೇ ಸ್ವಲ್ಪ ಒನ್ಲೈನರ್ಗಳು ಮಜಾ ಕೊಟ್ಟವು. ಸಿನಿಮಾದಲ್ಲಿ ನನಗೆ ಕಷ್ಟ ಆಗಿದ್ದು ಏನೂ ಇಲ್ಲ. ನೀವು ಡಾರ್ಕ್ ಹ್ಯೂಮರ್ನ ಕನ್ಸ್ಯೂಮ್ ಮಾಡೋರಾಗಿದ್ದರೆ ಈಗೀಗ ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಬರ್ತಾ ಇದೆ. ಹಾಗೆ ಬೇರೆ ಬೇರೆ ಭಾಷೆಯಲ್ಲಿ ಬರೋ ಡಾರ್ಕ್ ಕಾಮಿಡಿ ಥ್ರಿಲ್ಲರ್ಗಳನ್ನು ಎಂಜಾಯ್ ಮಾಡಿದರೆ ನೀವು ಈ ಸಿನಿಮಾದ ಟ್ರೈಲರನ್ನು ನೋಡಿ ನೀವೇ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you for watching.